ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ನೋಡಿ ನಾವು ಪುಟ್ಟೇಗೌಡನುಂಡಿಲಿದ್ದೀವಿ. ಒಂದು ತಿಂಗಳಿಂದ ಇದೇ ಜಮೀನಿಗೆ ನಾವು ಭೂವಸ್ತ್ರ ಕೊಟ್ಟಿದ್ದೋ. ನಾಟಿ ದಿನ ಬಿಹಾರ್ನವ್ರ ಕೈಲಿ ನಾಟಿ ಹಾಕ್ಸಿದ್ದು. ಅವ್ರು ಜಸ್ಟ್ ನೀವು ನೋಡಬೇಕು, ಎರಡೆರಡೇ ಪೈರು ಇಡೋದು ಅವರು, ಅದ್ರ ಮೇಲೆ ಯಾವ್ದು ಕಾರಣಕ್ಕೂ ಹಿಡಿಯಲ್ಲ. ಒಂದು ತೆಂಡಲ್ಲಿ ಹೆಚ್ಚು ಕಡಿಮೆ ಮೂವತ್ತೈದಕ್ಕೂ ಹೆಚ್ಚು ಬ್ರಾಂಚಸ್ ಕ್ರಿಯೇಟ್ ಆಗಿದೆ, ನೋಡ್ಬೋದು ನೀವು. ಒಂದು ಎರಡು ಪೈರ್ನಲ್ಲಿ ಎಷ್ಟು ಹೊಡೆತ ಹೊಡೆದಿದೆ ಅಂದರೆ ಅಸಾಧ್ಯವಾದಂಥ ಒಂದು ಬೆಳೆ ಸಖತ್ತಾಗಿ ಬಂದಿದೆ. ಇದಂತೂ ಅದ್ಭುತವಾದಂಥ ಬೆಳೆ, ನೀವು ನೋಡ್ಬೋದು. ಚೆನ್ನಾಗಿ ಬಂದಿದೆ. ನಾಗರಾಜ್ ಅವರೇ, ಭೂವಸ್ತ್ರ ಹಾಕಿದ್ರಿ, ಮತ್ತು ಗ್ರೋ ಮ್ಯಾಜಿಕ್ಕು ಕೊಟ್ಟಿದ್ದೋ, ಚೆನ್ನಾಗಿದೆಯಾ ಬೆಳೆ?
ಹೇಳಿ ಸರ್. ಹ್ಞೂ ಸರ್. ಹಾಕಿದ್ಮ ಸರ್. ಚೆನ್ನಾಗಿದೆ ಸರ್ ಬೆಳೆ? ಅದ್ಭುತ ಅದ್ಭುತ ಸರ್, ಅದ್ಭುತ ಸರ್.
ಅದ್ಭುತ ಅಂತೀರಾ? ಯಾವ ಸಾರು ನಿಮಗೆ ಈ ಥರದ ಬೆಳೆ ಬಂದಿರಲಿಲ್ಲ.
ಬಂದಿಲ್ಲ ಸರ್. ಬಿ ಆರ್ನವ್ರು ನೆಟ್ಟಿದ್ದು ಬೈಕಳ್ತಾ ಇದ್ದೆ, ಪರವಾಗಿಲ್ಲ ಸರ್, ನಿಮ್ಮ ತಂದು ನೆಡ್ಸಿದ್ದು ನಮ್ಗೆ ಒಳ್ಳೆ ಅನುಕೂಲ ಸಿಕ್ತು ಸರ್.
ಹಾಂ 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 ಹೌದು ಹೌದು. ನಾಟಿ ಆಗೋದಕ್ಕಿಂತ ಹೆಚ್ಚಾಗಿ ಅವ್ರು ನಾಟಿ ಎರಡೇ ಪೈರ್ ನೆಟ್ಟಿದ್ದು.
ಹ್ಞೂ ಸರ್, ಎರಡೆರಡು ಒಂದೊಂದೇ ಸರ್ ಅವ್ರು ನೆಟ್ಟಿದ್ದು.
ಬಟ್ ನಾವು ಕೊಟ್ಟು ನಾವು ಕೊ ನಾವು ಕೊಟ್ಟಿದ್ವಲ್ಲ ಪ್ರಾಡಕ್ಟು ಭೂವಸ್ತ್ರ ಮತ್ತು ಗ್ರೋ ಮ್ಯಾಜಿಕ್ಕು ಸಖತ್ತಾಗಿ ವರ್ಕ್ ಮಾಡಿದ್ಯಾ?
ಹ್ಞೂ ಸರ್. ಹ್ಞೂ ಸರ್. ಸಖ ಸಖತ್ತಾಗಿ ವರ್ಕ್ ಮಾಡಿದ್ದೆ ಸರ್.
ನೀವು ಮೊದ್ ಮೊದಲೆಲ್ಲ ಬೆಳೀತಿದ್ರಿ, ಯಾವ ಸರು ಈ ಥರ ತೆಂಡ ಮಾತ್ರ ಸಖತ್ತಾಗಿ ಹೊಡೆದಿದೆ ಈಗ ನೋಡ್ರಿ.
ಈ ಥರ ಬುಡ ತೇಂಡ ಹೊಡೆದಿರಲಿಲ್ಲ ಸರ್. ಹಾಂ ಸರ್.
ಒಂದು ಜಳ್ಳಾಗದೆ ನಿಮಗೆ ಪ್ರತಿ ಒಂದು ಕಾಳು ಕಟ್ಟುತ್ತೆ ನೋಡಿ, ಹೆವಿ ತೂಕ ಬರ್ತದೆ ಭತ್ತ.
ಹಾಂ ಹ್ಞೂ ಆಯಿತು ಸರ್, ಇರಲಿ sir.
ಹಾಂ, okay, thank you thank you Nagaraj ಅವರೇ.
ಹಾಂ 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 thank you. ಆಯಿತು ಸರ್.
ನೆಕ್ಸ್ಟ್ ಬೆಳೆಗೂ ಹಾಕಿ ಮತ್ತು ಅಕ್ಕಪಕ್ಕದ ರೈತರುಗಳಿಗೆಲ್ಲ ಇದನ್ನ ವಿಚಾರನ ಮುಟ್ಸಿ, ವೀಕ್ಷಣೆ ಮಾಡಿಸಿ, ನಿಮ್ಮ ಜಮೀನು ತೋರಿಸಿ, ಇಂಥದ್ದು ಹಾಕಿನಿ ಅಂತ ಅವ್ರಿಗೆ ಬಂದು ಮಾಹಿತಿ ಹೇಳಿ ನಾಗರಾಜ್ ಅವರೇ.
ಆಯಿತು ಸರ್. ಹೇಳ್ಮ ಸರ್. ಆಯಿತು ಸರ್. ಆಯಿತು ಸರ್. ಆಯಿತು ಸರ್.